ಕಿವಿ ಸಮಸ್ಯೆ,
ಓಕೆ, ಕಿವಿ ಸಮಸ್ಯೆ ಅಂತೂ ರೆಗ್ಯುಲರ್ ಇದೆ ಈಗ ಎಲ್ಲರಿಗೂ ಬರುತ್ತೆ.
ಈ ಗಾಡಿಗಳಲ್ಲಿ ಗಾಳಿಯಲ್ಲಿ ಓಡಾಡೋರಿಗೆ ಯಾವಾಗಲೂ ಕಿವಿ ನೋವು ಕಿವಿ ನೋವು ಅಂತ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್,
ತುಂಬ ಶೀತ ಆಗಿಬಿಡುತ್ತೆ, ಥಂಡಿ ಆಗುತ್ತೆ.
ಹೌದೌದು ಹೌದು.
ಕಿವಿ ಸಮಸ್ಯೆಗಳು ಏನೇ ಇರಲಿ ಇದರಲ್ಲಿ ಬಗೆಹರಿಯುತ್ತೆ.
ಹ್ಞೂ, ಓಕೆ.
ಇದೇನಂತ ಹೇಳಿದ್ರೆ ಕೋಳಿ ಕಾಲು ಗಿಡ ಅಂತ ಹೇಳ್ತೀವಿ ನಾವು.
ಹಾಂ, ಕೋಳಿ ಕಾಲು ಗಿಡ, ಇದು ಹೆಸರೇ ಒಂಥರ ಚೆನ್ನಾಗಿದೆ ಗುರುಗಳೇ.
ಕೋಳಿ ಕಾಲು ಗಿಡ. <laughs> ಹಾಂ, ಅದು ತಮಾಷೆಯಾಗಿದೆ ಹೆಸರದು ಪೂರ್ವಜರ ಅದನ್ನು ಇತ್ಯಾದಿ ಹೆಸರುಗಳಿರುತ್ತೆ ಅದಕ್ಕೆ.
ಈ ಸಸ್ಯ ಹೌದೌದು, ಆಲ್ಮೋಸ್ಟು ಈ ಸಸ್ಯ ನೋಡಿರ್ತೀರೋ ಇಲ್ಲ ಗೊತ್ತಿಲ್ಲ, ತುಂಬ ರೇರ್ ಸಸ್ಯ.
ಹಾಂ, ಅಪರೂಪ.
ನಾನಂತೂ ಇದನ್ನು ಇವತ್ತೇ ನೋಡ್ತಾ ಇದ್ದೀನಿ, ತುಂಬ ರೇರ್ ಐತೆ ಈ ಸಸ್ಯ. ಇದು ಎಲ್ಲಿ ಸಿಗ್ಬೋದು, ಯಾವ ರೀತಿ ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನಾವು ಇಲ್ಲಿ ತಪ್ಪಲುಗಳಲ್ಲಿ ಕಲೆಕ್ಟ್ ಮಾಡ್ಕೊಂಡ್ಬರ್ತಾ ಇರ್ತೀವಿ, ಅಥವಾ ಕೆಲವು ಬೇಕಾಗಿರೋದು ನಾವು ಬೆಳೆಸ್ಕೊಂಡ್ವಿ.
ಓಕೆ ಓಕೆ,
ತುಂಬ ಸಿಗದೇ ಇರೋಂಥ ಅಪರೂಪ ಮೂಲಿಕೆಗಳೆಲ್ಲ ನಾವು ಬೆಳೆಸಿ ಇಟ್ಕೊಂಡಿರ್ತೀವಿ. ಯಾಕಂದರೆ ಕೆಲವ್ರಿಗೆ ಕೊಡಬೇಕಾಗುತ್ತೆ ಔಷಧಿಗಳು ಕೊಡೋ ಟೈಮಲ್ಲಿ ಸಡನ್ನಾಗಿ ಸಿಕ್ಕಲ್ಲ, ಅದಕ್ಕೋಸ್ಕರ ನಾವು ರೆಡಿಯಾಗಿ ಬೆಳೆಸಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ. ಇದು ನೀವು ಬೆಳೆಸಿರೋದಾ?
ನಾವು ಬೆಳೆಸಿರೋ ಅಂಥದ್ದು ನಿಮಗೆ ತೋರಿಸೋದಕ್ಕೋಸ್ಕರ ಹಾಕಿರ್ತೀವಿ.
ಹಾಂ ಹಾಂ, ತುಂಬ ರೇರ್ ಇದೆ ಇದು, ನಾನಂತೂ ನೋಡಿಲ್ಲ ಈ ಸಸ್ಯನ.
ತುಂಬ ಹೌದು, ಇದು ಕೋಳಿ ಕಾಲು ಗಿಡ ಅಂತ ಇದು ಹೆಸರೇ ಒಂಥರ ತಮಾಷೆಯಾಗಿದೆ, ಕೋಳಿ ಕಾಲು ಗಿಡ.
ಕೋಳಿ ಕಾಲು ಗಿಡ. ಹಾಂ, ಕೋಳಿ ಕಾಲು ಗಿಡ ಏಕೆ ಅದು ಕೋಳಿ ಕಾಲು ಥರ ಇದೆ ಅಂತನಾ?
ಇಲ್ಲ, ಅದೇ ಪೂರ್ವಜರು ಏನಿಟ್ಟಿದ್ದಾರೆ ಇದ್ರ ಬಗ್ಗೆ ನಾವು ಅಷ್ಟು ಯಾಕೆ ಈ ಹೆಸರು ಬಂತು ಅಂತ ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲಿಲ್ಲ.
ಹಾಂ ಹಾಂ ಹಾಂ,
ಬರೀ ನಮ್ಮ ಪೂರ್ವಜರು ಏನು ಹೇಳ್ತಿದ್ರು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ಬಂದ್ಬಿಟ್ವಿ ಅಷ್ಟೇ.
ಓಕೆ.
ನಾವು ಎರಳೆಣ್ಣೆ ಔಷಧಿಗಳಿಗೆ ಆಯುರ್ವೇದಿಕ್ ಔಷಧಿ ಅಂತ ಹೇಳಿದ ತಕ್ಷಣ ಎಣ್ಣೆಗಳು ಪ್ರಥಮ ಅಂದರೆ ಎರಳೆಣ್ಣೆ, ಎಳ್ಳು, ಅರಳು ಬೇರೆ.
ಎರಳೆಣ್ಣೆಯಲ್ಲಿ, ಹರಳೆಣ್ಣೆ, ಎಳ್ಳು ಎಳ್ಳು ಎಳ್ಳೆಣ್ಣೆ ಎಳ್ಳೆಣ್ಣೆ, ಹೌದೌದು ಎಳ್ಳು.
ಎಳ್ಳು ನಾವು ಕಪ್ಪು ಎಳ್ಳಿ ಅಂತ ಹೇಳ್ತೀವಿ, ಆ ಕಪ್ಪು ಎಳ್ಳು.
ಓಕೆ
ಅದರಲ್ಲಿ ಯಾವುದೇ ನೀವು ಔಷಧಿ ತೊಗೊಂಡು ನಾವು ಪ್ರಥಮ ಎಣ್ಣೆ ಯಾವುದು ಅಂತ ಹೇಳಿದ್ರೆ ಎಳ್ಳೆಣ್ಣೆ ಬಂದೇ ಬರುತ್ತೆ ಔಷಧಿಗಳಲ್ಲಿ.
ಓಕೆ, ಹಾಂ ಹಾಂ,
ಪ್ರಥಮ ಆಯುರ್ವೇದಿಕ್ ಮೆಡಿಸಿನಲ್ಲಿ ಪ್ರಥಮವಾಗಿ ಮೂಲಸ್ಥಾನ ಅಂದರೆ ಅದೇ ಎಳ್ಳೆಣ್ಣೆ.
ಹ್ಞೂ ಹ್ಞೂ, ಎಳ್ಳೆಣ್ಣೆ. ಹಾಂ ಹಾಂ,
ಎಳ್ಳೆಣ್ಣೆನ ಮತ್ತು ಕೋಳಿ ಕಾಲು ಸೊಪ್ಪು ಚೆನ್ನಾಗಿ ಎಳ್ಳೆಣ್ಣೆಯಲ್ಲಿ ಹಾಕಿ ಕುದಿಸ್ಬಿಡೋದು ಎರಡು.
ಓಕೆ.
ಪ್ರಮಾಣ ನೀವು ಎಷ್ಟೇ ಹಾಕ್ಕೊಳ್ಳಿ ತೊಂದರೆ ಇಲ್ಲ.
ಎಷ್ಟು ಬೇಕೋ ಹಾಕ್ಕೊಂಡು ಕುದಿಸ್ಬೋದು.
ಪ್ರಮಾಣ ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತೇನಿಲ್ಲ, ಎಷ್ಟು ಬೇಕೋ ಹಾಕಿ ಕುದಿಸ್ಬಿಡೋದು.
ಓಕೆ, ಹ್ಞೂ ಹ್ಞೂ ಹ್ಞೂ,
ಆಮೇಲೆ ಕೋಳಿದು ಗರಿ ಬರುತ್ತೆ ನೋಡಿ, ಹಿಂದೆ ಪುಕ್ಕ ಅಂತ ಹೇಳ್ತಾರೆ, ನಮ್ಮ ಹಳ್ಳಿಗಳ ಕಡೆ ಪುಕ್ಕ ಅಂತ ಹೇಳ್ತೀವಿ, ಕೋಳಿ ಪುಕ್ಕ ಅಂತ ಹೇಳ್ತೀವಿ.
ಪುಕ್ಕ ಪುಕ್ಕ, ಕರೆಕ್ಟ್, ಕೋಳಿ ಪುಕ್ಕ. ಹ್ಞೂ ಹ್ಞೂ,
ಆ ಎಣ್ಣೆನ ಕಾಯಿಸಿರ್ತೀರಲ್ಲ, ಕೋಳಿ ಪುಕ್ಕನ ನಿಮಗೆ ಎಷ್ಟು ಬೇಕೋ ಅಷ್ಟು ಕಿವಿ ಒಳಗಡೆ ಹೋಗೋಷ್ಟು.
ಹಾಂ, ಓಕೆ. ಹಿಂದೆ ಅದರಲ್ಲಿ ಗರಿ ಥರ ಇರುತ್ತಲ್ಲ ಅದರಲ್ಲಿ.
ಹಾಂ, ನಿಮ್ಮ ಹಳಬರು ನೋಡಿ ಅದರಲ್ಲಿ ಕಿವಿ ಕ್ಲೀನ್ ಮಾಡ್ತಿರ್ತಾರೆ, ಗಮನಿಸಿ ನಿಮ್ಮ ಹಳ್ಳಿಗಳ ಕಡೆ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಅದೇ ಥರ ಮಾಡಿಕೊಂಡು ಆ ಎಣ್ಣೆನ ಅದಕ್ಕೆ ಹಚ್ಕೊಳ್ಳಿ, ಆ ಗರಿಗೆ.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ನೋಡಿರ್ತೀವಿ, ಗಮನಿಸಿದ್ದೀವಿ ನಾವು, ಮಾಡ್ತಾರೆ. ಓಕೆ, ಹಾಂ, ಓಕೆ,
ಆ ಗರಿಗೆ ಹಚ್ಕೊಂಡು ಅದನ್ನು ಕಿವಿಗೆ ಅಪ್ಲೈ ಮಾಡೋದು ಒಳಗಡೆ.
ಹಾಂ ಹಾಂ,
ಆದರೆ ಕೆಲವ್ರು ಏನು ಮಾಡ್ತಿದ್ದಾರೆ, ಅದು ಸಿಗಲ್ಲ ಅಂತೇಳಿ ಬಟ್ಸ್ ಯೂಸ್ ಮಾಡ್ತಿದ್ದಾರೆ.
ಓಕೆ, ಹೌದೌದು,
ಹತ್ತಿ ಸುತ್ತಿರ್ತಾರೆ ಮುಂದೆ ಕಡ್ಡಿಗೆ, ಅದು ತುಂಬ ಡೇಂಜರ್ ಅದು.
ಹೌದಾ?
ಅದರಲ್ಲಿ ಕಿವಿ ಕ್ಲೀನ್ ಮಾಡೋದು ಆಗಲಿ, ಕಿವಿ ನೆವೆ ಆದಾಗ ಅದನ್ನು ತುರುಕ್ಬಿಟ್ಟು ನಾವು ಏನಂದರೆ ಶೇಕ್ ಅದು ಮಾಡ್ತಾ ಇರ್ತೀವಿ.
ಆಲ್ಮೋಸ್ಟು ಹಾಂ,
ಅದು ಏನಾಗ್ತಿದೆ ತಪ್ಪು ಅಂತ ಹೇಳಿದ್ರೆ, ಆ ಬಟ್ಸಿರಂದು ಮುಂದೆ ದಪ್ಪ ಇರುತ್ತೆ ನೋಡಿ ಮೂತಿ, ಅದು ತಿವಿದಿದ್ದು ನಾವು ಒಳಗಡೆ ಗುಗ್ಗೆ ಅಂತ ಹೇಳ್ತೀವಿ, ಆ ಗಲೀಜಿರುತ್ತೆ, ಆ ಗುಗ್ಗೆ ಒಳಗಡೆ ಎಲ್ಲ ಬ್ಲ್ಯಾಕ್ ಆಗ್ತಾ ಇರುತ್ತೆ, ಹೋಗಿ ಪುಷ್ ಮಾಡುತ್ತೆ.
ಕರೆಕ್ಟ್ ಕರೆಕ್ಟ್, ದಪ್ಪ ಇರುತ್ತೆ, ಹೌದು, ಕರೆಕ್ಟು. ಅಂದರೆ ಅದನ್ನು ಒಳಕ್ಕೆ ಪುಷ್ ಮಾಡಿ ತಳ್ತಾ ಇರ್ತೀವಿ.
ಆ ಟಮಟೆ ಏನು ಜಾಗ ಇರುತ್ತೋ
ಹಾಂ, ಮೇನ್ ಅಲ್ಲಿಂದ ತೆಗಿಬೇಕಾಗಿರೋ ಗುಗ್ಗೆ ಒಳಗಡೆ ಹೋಗಿ ಜಾಮ್ ಆಗ್ತಾ ಇದೆ.
ಹೋಗಿ ಹೋಗಿ ಜಾಮ್ ಆಗ್ತಾ ಇರುತ್ತೆ, ಕಿವಿನೇ ಕೇಳೋ ಥರ ಆಗ್ತಿದೆ, ಇನ್ಫೆಕ್ಷನ್ ಆಗ್ತಿದೆ, ಹಲವಾರು ಕಾಯಿಲೆಗಳು ಬರ್ತಿದೆ, ಕಿವಿಗಳ ಸಮಸ್ಯೆಗಳಾಗ್ತಿದೆ.
ಹಾಂ, ಓ, ಓಕೆ ಓಕೆ, ಹ್ಞೂ ಹ್ಞೂ ಹ್ಞೂ.
ಬಟ್ಸ್ ಯೂಸ್ ಮಾಡೋದು ಭಾಳ ತಪ್ಪು.
ಸೊ ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಕೋತೀನಿ. ಆಲ್ಮೋಸ್ಟ್ ಬಟ್ಸ್ ಇವಾಗ ಎಲ್ಲ ಕಡೆ ಯೂಸ್ ಮಾಡ್ತಾ ಇರೋದ್ರಿಂದ ಅದನ್ನು ರೆಗ್ಯುಲರ್ಗೆ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀವಿ.
ಅಭ್ಯಾಸ ಮಾಡ್ಕೊಂಬಿಟ್ಟು ಕೆಲವರು ಜೋಬಲ್ಲೇ ಇಟ್ಕೊಂಡಿರ್ತಾರೆ.
ಸೊ ಅದು ಸ್ವಲ್ಪ ಹುಷಾರಾಗಿರ್ಬೇಕು ಇನ್ಮೇಲೆ. ಹಾಂ,
ಅದಕ್ಕೋಸ್ಕರ ಇದನ್ನು ಅದ್ರ ಥರ ಕೋಳಿ ಗರಿಯಲ್ಲಿ ಅದನ್ನೆಲ್ಲ ಅದು ನಿಧಾನಕ್ಕೆ ತುಂಬ ಸೂಕ್ಷ್ಮವಾಗಿ ಹಚ್ಕೊಬೇಕು.
ಹ್ಞೂ, ಓಕೆ.
ತುಂಬ
ಅಂದರೆ ಇವಾಗ ಹರಳೆಣ್ಣೆ ಇದು ಎಳ್ಳೆಣ್ಣೆ, ಎಳ್ಳೆಣ್ಣೆನಲ್ಲಿ ಕೋಳಿ ಸೊಪ್ಪು ಈ ಸಸ್ಯನ ಚೆನ್ನಾಗಿ ಕುದಿಸ್ಬಿಟ್ಟು ಆ ಅದರಲ್ಲಿ ಬರೋ ಎಣ್ಣೆ, ಆ ತೈಲನ ಹಾಕ್ಕೊಳ್ಳೋದು ಕಿವಿ ನೋಯೋದಕ್ಕೆ.
ಎರಳು. ಹ್ಞೂ ಹ್ಞೂ ಕೋಳಿಗರಿ. ಹಾಂ, ಎರಡನ್ನೂ ಕುದಿಸ್ಬಿಡೋ ಅಂಥದ್ದು. ಹ್ಞೂ ಹ್ಞೂ ಹಾಂ, ಕಿವಿ ನೋವು ಅಥವಾ ಕಿವಿ ನವೆ, ಕಿವಿ ಯಾವುದೇ ಸಮಸ್ಯೆ ಆಗಿರಲಿ ಅಥವಾ ಕಿವಿ ಸೋರುತ್ತೆ ಅಂತ ಹೇಳ್ತಾರೆ, ಆ ನೀರು ಸೋರ್ತಾನೇ ಇರುತ್ತೆ, ಕೆಟ್ಟ ವಾಸನೆ ಅದು.
ನೆವೆ. ಹೌದು ಹೌದು, ಕರೆಕ್ಟ್ ಕರೆಕ್ಟು, ಹೌದು ಹೌದು.
ಕೆಲವ್ರು ಏನು ಮಾಡ್ತಾರೆ, ಹತ್ತಿ ಇಟ್ಕೊಂಬಿಡ್ತಾರೆ, ತುಂಬ ಅಪಾಯ, ಕಂಟ್ರೋಲ್ ಮಾಡೋದಕ್ಕೆ ತುಂಬ ಅಪಾಯ.
ಹಾಂ ಹಾಂ, ಕಂಟ್ರೋಲ್ ಮಾಡೋಕ್ಕೆ. ಹಾಂ
ಆ ಥರ ಹತ್ತಿ ಇಡಲೇಬಾರ್ದು, ಸೋರೋದು ಬಿಟ್ಬಿಡ್ಬೇಕು, ಗಾಳಿ ಹೋಗ್ಬೇಕು ಒಳಗಡೆ,
ಹಾಂ ಹಾಂ. ಬಟ್ ಅದನ್ನು ಜನಕ್ಕೆ ಅದ್ರ ಮುಂದೆ ನಮಗೇನೋ ಒಂದು ಸ್ವಲ್ಪ ಚೆನ್ನಾಗಿರಲ್ಲ, ಮುಜುಗರ ಆಗುತ್ತೆ ಅನ್ನೋ ಉದ್ದೇಶದಿಂದ ಅದನ್ನು ಬ್ಲ್ಯಾಕ್ ಮಾಡೋದು ಡೇಂಜರ್ ಐತೆ.
ಮುಜುಗರ ಆಗುತ್ತೆ, ಸೋರ್ತಾ ಇದೆ ಒರೆಸ್ಕೊಬೇಕಾಗತ್ತೆ ಅಂತೇಳಿ ತುಂಬ ಅಪಾಯ, ಬ್ಲ್ಯಾಕ್ ಮಾಡಬಾರ್ದು ಆ ಥರ.
ಓಹೋ, ಸೊ ಆ ಥರ ಯಾರಾದರೂ ಇದ್ದರೆ ದಯವಿಟ್ಟು ಅದ್ರ ಬಗ್ಗೆ ಗಮನ ಇರಿಸ್ಕೊಳ್ಳಿ ವೀಕ್ಷಕರೇ.
ಅದರಿಂದ
ಹಾಂ,
ಇದನ್ನು ಹಚ್ಕೊಳ್ತಾ ಬಂದರೆ ಕಿವಿ ಯಾವುದೇ ಸಮಸ್ಯೆ ಇದ್ದರೂ ಹೊರ್ಟೋಗುತ್ತೆ.
ಸೂಪರ್. ಮತ್ತು ಇದು ಕಿವಿ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಕೋಳಿ ಕಾಲು ಗಿಡ ಮತ್ತು ಎಳ್ಳೆಣ್ಣೆ, ಇವೆರಡೂ ಒಳ್ಳೆ ರಾಮಬಾಣ ಅನ್ಬೋದು.
ಹ್ಞೂ, ಕೋಳಿ ಕಾಲು ಗಿಡ. ಹ್ಞೂ, ಹೌದು, ತುಂಬಾ ರಾಮಬಾಣ ಅಂತ ಹೇಳ್ತೀವಿ.
ತುಂಬ.
ನಮಗೂ ಆ ಸಮಸ್ಯೆ ಇತ್ತು.
ಹಾಂ ಹಾಂ,
ಮೊನ್ನೆ ಥಂಡಿಗಾಲದಲ್ಲಿ ನಮ್ಗೆ ಆ ಸಮಸ್ಯೆ ಪ್ರಾರಂಭ ಆಗುತ್ತೆ.
ಓಕೆ, ಸೂಪರ್.
ಎರಡೇ ಸಲ ಹೆಚ್ಚಿದ್ದು ನಮ್ಗೆ ಭಯ ಆಗೋಗಿದೆ, ಇದೆಯೋ ಇಲ್ಲ ಅಂತ ಅನಿಸ್ತಾ ಇರುತ್ತೆ
ಅಂದರೆ ಒಳ್ಳೆ ವಿಚಾರ ಇದು ಹೊಸದಾಗಿ, ಯಾಕಂದರೆ ಈ ಥರ ಸಸ್ಯನೂ ನೋಡಿಲ್ಲ ನಾನು, ಮತ್ತು ಇದೊಂದು ಕಿವಿಗೆ ಸಂಬಂಧಪಟ್ಟಂಗೆ ಒಂದು ಹೊಸ ವಿಚಾರ ಹೇಳಿದ್ದಾರೆ.
ವಿಚಾರ. ಹೌದು, ಇಲ್ಲ, ತುಂಬ ಅಪರೂಪ ಸಸ್ಯ ಅದು. ಆ ಹೆಸರು ಕೂಡ ಅಪರೂಪವಾಗಿದೆ.
ಹೌದು, ಸೂಪರ್.